ನಾವು ತುಂಬ ಪ್ರೀತಿ ಮಾಡ್ತಿರ್ತೀವಿ, ಆದರೆ ನಾವು ಯಾರನ್ನು ತುಂಬ ಪ್ರೀತಿ ಮಾಡ್ತಿರ್ತೀವಿ ಆ ವ್ಯಕ್ತಿಗಳು ನಮ್ಮ ತುಂಬ ಚೆನ್ನಾಗಿ ಕಡೆಗಣಿಸ್ತಿರ್ತಾರೆ, ಅಂದರೆ ನೆಗ್ಲೆಕ್ಟ್ ಮಾಡ್ತಿರ್ತಾರೆ. ಯಾಕೆ ಹೀಗೆ? ಎಷ್ಟೇ ಪ್ರೀತಿ ಕಾಳಜಿ ತೋರಿಸಿದ್ರು ಕೂಡ ಅವರು ಅದರ ಅಪೋಸಿಟ್ ಆಗಿರ್ತಾರೆ. ಅಂದರೆ ನಿನ್ನ ಅವಶ್ಯಕತೆ ಇಲ್ಲ, ಫೋನಿಗೆ ರೆಸ್ಪಾನ್ಸ್ ಮಾಡ್ತಿರಲ್ಲ, ಪ್ರೀತಿಯಿಂದ ಮಾತಾಡ್ಸಿದ್ರೆ ಮಾತಾಡ್ತಿರಲ್ಲ, ಇಲ್ಲ ಮಾತಾಡಿದ್ರೆ ಜಗಳ ಆಡ್ತಿರ್ತಾರೆ. ಇದು ಯಾಕೆ ಹಿಂಗೆ ಮಾಡ್ತಾರೆ ಅಂತ ಕೆಲವರು ಪ್ರಶ್ನೆ, ಡೌಟು ಇದೆಲ್ಲ ನಡೀತಾ ಇರುತ್ತೆ, ರೈಟ್, ಮನಸ್ಸಲ್ಲಿ. To be frankly I speak that. ನಾನು ಹೇಳ್ತಿದ್ದೀನಿ ಏನು ಅಂತ ಹೇಳಿದ್ರೆ, ಪ್ರಾಕ್ಟಿಕಲ್ ವಿಚಾರಕ್ಕೆ ಬರೋಣ. ಬೇಕು ಅಂದಾಗ ಒಬ್ಬ ವ್ಯಕ್ತಿಗೆ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ. ನೀವು ಬೇಕು ಅಂತ ಅವ್ರ ಮನಸ್ಸಲ್ಲಿದ್ದಿದ್ರೆ ನಿಮ್ಮ ಬಗ್ಗೆ ಒಂದೊಳ್ಳೆ ಒಪಿನಿಯನ್. ಉದಾಹರಣೆ ಎಕ್ಸಾಂಪಲ್ ನೋಡೋಣ. Let me complete very practical person. ನಾನು ತುಂಬ ಹಸುವಾಗಿರುತ್ತೆ ಅಂದ್ಕೊಳ್ಳಿ, ಒಬ್ಬ ಮನುಷ್ಯನಿಗೆ ತುಂಬ ಹಸುವಾಗಿರುತ್ತೆ. ಇನ್ನು ನಮ್ಮ ಕೈಲಿ ಆಗ್ತಿಲ್ಲ ಹಸು ತಡ್ಕೊಳಕ್ಕಂದಾಗ ನಾವು ಆ ಫುಡ್ನ ಯಾವುದೇ ಕಾರಣಕ್ಕೂ ಇದು 5 ಸ್ಟಾರ್ ಹೋಟ್ಲ್ದ ಚೆನ್ನಾಗಿದೆಯಾ ಅದೇನು ನೋಡಲ್ಲ, ಹೊಟ್ಟೆ ತುಂಬಿದ್ರೆ ಸಾಕು ಅಂತ ಇರ್ತೀವಿ ನಾವು. ಅಂದರೆ how badly do you want it ಅಂತ ಹೇಳ್ತಾರೆ ದೊಡ್ಡವರು, ಕರೆಕ್ಟ್? ಎಷ್ಟು ನಿಮಗೆ ಬೇಕು ಅಂತ ಇರೋದಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅದ್ರ ಮೇಲೆ ನಾವು ಮೌನ ಆಗ್ತೀವಿ. ಹಾಗೆ ಆ ವ್ಯಕ್ತಿಗಳಿಗೆ ನೀವು ಬೇಕು ಅಂತ ಅನ್ಸಿದ್ರೆ ಡೆಫಿನೆಟ್ಲಿ ನಿಮ್ಮ ಒಟ್ಟಿಗೆ ನೀವು ಹೇಗಿದ್ರು ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ, ನೀವು ಹೇಗೆ ಇರಿ what ever. ನೋಡಿ, ಅದೇನೋ ಹೇಳ್ತಾರೆ, ಸಂಬಂಧ ಚೆನ್ನಾಗಿದ್ದಾಗ, ಪ್ರೀತಿ ಚೆನ್ನಾಗಿದ್ದಾಗ ಪ್ರಾಬ್ಲಮ್ ಎಷ್ಟೇ ದೊಡ್ಡದಾಗಿ ಕಾಣ್ತಿದ್ರು ಕೂಡ, ಪ್ರಾಬ್ಲಮ್ ಎಷ್ಟೇ ದೊಡ್ಡದಾಗಿದ್ರೂ ಕೂಡ ಅದಿಷ್ಟೇ ಇಷ್ಟು ಕಾಣ್ತಾ ಇರತ್ತೆ. ಅದೇ ಸಂಬಂಧ ಚೆನ್ನಾಗಿಲ್ದಿರುವಾಗ, ಅದೇ ಪ್ರೀತಿ ಇಲ್ದಿರುವಾಗ ಇಷ್ಟೇ ಇಷ್ಟು ಪ್ರಾಬ್ಲಮ್ ಇಷ್ಟು ದೊಡ್ಡದಾಗಿ ಕಾಣ್ತಿರತ್ತೆ. ಈಗ ನಿಮ್ಮನ್ನು ನೀವೆಷ್ಟೇ ಕೇರೇಬಲ್ ಆಗಿದ್ರು, ಪ್ರೀತಿ ತೋರಿಸ್ತಾ ಇದ್ರು, ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರು, ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ಪ್ರೀತಿ ಕೊಡ್ತಾ ಇಲ್ಲ, ಜಗಳ ಮಾಡ್ತಾರಂದ್ರೆ ನಿಮ್ಮ ಮೇಲೆ ಅವರ ಭಾವನೆಗಳು ಪ್ರೀತಿನೇ ಇಲ್ಲ. Just they are doing manage ಮಾಡ್ತಾ ಇದ್ದಾರೆ, ಪ್ರೀತಿ ಇಲ್ಲ ಅವರಲ್ಲಿ. ಇದೊಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಎಷ್ಟೋ ಜನ ಕನ್ಫ್ಯೂಷನಲ್ಲಿ ಇದ್ದೀರಾ, ಸರ್ ಯಾಕೆ ನಾವು ಇಷ್ಟು ಪ್ರೀತಿ ಕೊಡ್ತೀವಿ, ಇಷ್ಟು ಮಾಡ್ತೀವಿ, ಅವರಲ್ಲಿ ಪ್ರೀತಿ ಇಲ್ವಾ? ಡೆಫಿನೆಟ್ಲಿ ಪ್ರೀತಿ ಇಲ್ಲೋದಕ್ಕೆ ಹಂಗೆ ಆಡ್ತಿರೋದು. ಪ್ರೀತಿ ಇದ್ದಾಗ ಪರಸ್ಪರ ಹಾಗೆ ಬರುತ್ತೆ, ನೀವೇನು ಕೊಡ್ತಿರಲ್ಲ ಅದು ಹಾಗೆ ವಾಪಸ್ ಬರುತ್ತೆ. ಪ್ರೀತಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳೇ ನಿಮ್ಮನ್ನು ನೆಗ್ಲಿಜೆನ್ಸಿ ಮಾಡ್ತಾರೆ, ಕೇರ್ ಮಾಡದೇ ಇರ್ತಾರೆ, ನೋಡ್ತಾರೆ, ಸಮಯ ಇದ್ರೂ ಇಲ್ಲ ಅಂತ ಹೇಳ್ತಾರೆ. ಕರೆಕ್ಟ್ ಅಲ್ವಾ? ಎಕ್ಸಾಂಪಲ್, ಇನ್ನೊಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್ ನೋಡೋಣ, ರೈಟ್? ಈಗ ಏನು ಅಂತ ಹೇಳಿದ್ರೆ, ನಿಮ್ಮ ಫ್ರೆಂಡ್ ಯಾರೋ ತುಂಬ ದೂರದಲ್ಲಿದ್ದಾರೆ ಅಂತ ಅನ್ಕೊಳ್ಳೋಣ, ಒಂದು 300 ಕಿಲೋಮೀಟರ್, 400 ಕಿಲೋಮೀಟರ್. ಅವ್ರು ಬೇಕು ಅಂತ ಅಂದಾಗ, ನೋಡಬೇಕು ಮಾತಾಡಬೇಕು ಅಂದಾಗ ನಾವು 300 ಕಿಲೋಮೀಟರ್ ಲೆಕ್ಕ ನೋಡಿದ್ರು ಕೂಡ ಹೋಗಿ ಮಾತಾಡ್ಕೊಂಡು ಬರ್ತೀವಿ. ಹೋಗಲೇಬೇಕು, ಬೇಕೇ ಬೇಕು ಆ ವ್ಯಕ್ತಿಗಳು ಅಂದಾಗ. ಅಲ್ಲಿ ಕಿಲೋಮೀಟರ್ ಲೆಕ್ಕಕ್ಕೆ ಬರಲ್ಲ, 300 ಕಿಲೋಮೀಟರ್ ಲೆಕ್ಕಕ್ಕೆ ಬರಲ್ಲ. ಅವ್ರು ಬೇಕು, ನೋಡ್ಬೇಕು, ಮಾತಾಡ್ಬೇಕು. ಅದೇ ಅವ್ರು ಬೇಡ ಅಂದರೆ ಪಕ್ಕದ ಮನೆಯಲ್ಲಿದ್ದರೂ ಕೂಡ ಅವ್ರ ಮನೆಗೆ ನಾವು ಹೋಗೋಕ್ಕೆ ಇಷ್ಟಪಡಲ್ಲ. Because ಬೇಕು ಬೇಡಿಕೆಗಳ ಮಧ್ಯೆ, ಅದು ಇಷ್ಟಪಟ್ಟು ಬೇಕು ಬೇಡಿಕೆಗಳ ಮಧ್ಯೆ ಹೋಗುವಂಥದ್ದು. ಸೊ ಇಲ್ಲಿ ಒಂದು ಕ್ಲಾರಿಟಿ ಕೊಡ್ತೀನಿ. ನೀವೆಷ್ಟೇ ಪ್ರೀತಿ ಮಾಡಿದ್ರು ಅವರು ಪ್ರೀತಿ ಮಾಡ್ತಿಲ್ಲ, ನಿಮ್ಮ ನೆಗ್ಲಿಜೆನ್ಸಿ ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಯಾವುದೇ ರೀತಿ ಭಾವನೆಗಳು ಇಲ್ಲ, ಪ್ರೀತಿನೂ ಇಲ್ಲ. ಇದೊಂದು ಕ್ಲಾರಿಟಿ ಕೊಡಲಿಕ್ಕೆ ಈ ಒಂದು ವಿಡಿಯೋ ಮಾಡಿದ್ದೀನಿ. ನನ್ನ ವಿಡಿಯೋ ನಿಮಗೆ ಎಷ್ಟು ಸ್ಯಾಟಿಸ್ಫೈಡ್ ಮಾಡಿದೆ ಅಂದರೆ, ಲೈಕ್ ಇನ್ಫಾರ್ಮೇಷನ್ ಎಷ್ಟು ಚೆನ್ನಾಗಿ ಕೊಟ್ಟಿದೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾವ ಪಾಯಿಂಟ್ ಇಷ್ಟ ಆಯ್ತು ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲ ಫ್ರೆಂಡ್ಸಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ನಾನು ಸಿಗ್ತೀನಿ. Thank you so much guys, love you, bye.